ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ ಮತ್ತು ತಮ್ಮ ಒಂದು ದತ್ತ ಸ್ವಾತಂತ್ರ್ಯ 16ನೇ ಸಂಧಿಗೆ ತಾವು ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಾ. ಈಗ ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ನನ್ನ ಹೆಸರು ಆಶಾ ಅಂತ. ನಾನು ಚಿಕ್ಕಬಾಣಾವರದಿಂದ ಬಂದಿದ್ದೀನಿ.
ಚಿಕ್ಕಬಾಣಾವರದಿಂದ ಬಂದಿದ್ದೀರಾ, ತಮ್ಮ ಹೆಸರು ಆಶಾ. ಸೊ ನಾವು ಎಲ್ಲ ನೀವು ಪ್ರಶ್ನೆಗಳಿಗೆ ಉತ್ತರ ಹೇಳ್ತೀರಿ ಅಂತ ಆಸೆ ಪಡ್ತಾ ಇದ್ದೇವೆ. ಓಕೆ, ನಮ್ಮ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಏನಂದರೆ ಶುರು ಮಾಡೋಣ, ನಾನು ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡಲಾ?
ಮಾಡೋಣ ಮಾಡೋಣ ಮೇಡಮ್. ಹಾಂ
ಹಾಂ. ರಂಗ ಬಾರೋ ಪಾಂಡು ರಂಗ ಬಾರೋ, ರಂಗ ಬಾರೋ ಪಾಂಡು ರಂಗ ಬಾರೋ, ರಂಗ ಬಾರೋ ನರಸಿಂಗ ಬಾರೋ, ರಂಗ ಬಾರೋ ಪಾಂಡು ರಂಗ ಬಾರೋ, ಅಪ್ಪ ಬಾರೋ ತಿಮ್ಮಪ್ಪ ಬಾರೋ, ಅಪ್ಪ ಬಾರೋ ತಿಮ್ಮಪ್ಪ ಬಾರೋ, ಎನ್ನಿಷ್ಟ ಮೂರ್ತಿ ಪುರಂದರ ವಿಠಲ ಬಾರೋ, ಎನ್ನಿಷ್ಟ ಮೂರ್ತಿ ಪುರಂದರ ವಿಠಲ ಬಾರೋ, ರಂಗ ಬಾರೋ ಪಾಂಡು ರಂಗ ಬಾರೋ. ತಮಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ,
ಹಾಂ.
ಸೃಷ್ಟ್ಯಾದಿ ಅಷ್ಟ ಕಾರ್ಯಗಳಿಗೆ ಕಾರಣನಾದ ಪರಮಾತ್ಮನು ತನ್ನಲ್ಲಿಯ ಯಾವುದರಿಂದ 400 ಗುಣಗಳನ್ನು ತೆಗೆದಿಟ್ಟನು?
ದತ್ತ ಸ್ವಾತಂತ್ರ್ಯ.
ತನ್ನಲ್ಲಿರುವ ದತ್ತ ಸ್ವಾತಂತ್ರ್ಯ ಕರೆಕ್ಟು.
ನಾನು
ಹೇಗೆ ಅದನ್ನು ಇನ್ನೊಂಚೂರು ಇದಾಗಿ ಹೇಳ್ರಿ.
ಇಲ್ಲ ಮೇಡಮ್.
ಹೌದಾ? ಇಲ್ಲ, ನಿಮ್ಮ ಉತ್ತರ ಸರಿಯಾಗಿದೆ. ತನ್ನ ಅಪಾರವಾದಂಥ ಏನಿದೆ ಆ ಒಂದು ಅಪಾರವಾದಂಥ ದತ್ತ ಸ್ವಾತಂತ್ರ್ಯದಿಂದ ಎಷ್ಟು ತೆಗೆದ?
ಅಪಾರ ದತ್ತ ಸ್ವಾತಂತ್ರ್ಯ.
400 ಗುಣಗಳನ್ನು ತೆಗೆದಿಟ್ಟನು. ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಮ್ಮ ತಮಗೆ. ಪರಮಾತ್ಮನು ಶಿವನಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು? ಶಿವನಲ್ಲಿ
20 ಗುಣಗಳನ್ನು ಇಟ್ಟನು.
ಜೋರಾಗಿ.
20 ಗುಣಗಳನ್ನು ಇಟ್ಟನು.
ಸರಿಯಾದ ಉತ್ತರ. 20 ಗುಣಗಳನ್ನು ಇಟ್ಟನು. ಈ ದತ್ತ ಸ್ವಾತಂತ್ರ್ಯದಲ್ಲಿ ಪರಮಾತ್ಮನು ಅವ್ರಿಗೆ ಎಷ್ಟು ಕೊಟ್ಟ, ಇವ್ರಿಗೆ ಎಷ್ಟು ಕೊಟ್ಟ ಅಲ್ವಾ?
ಅಷ್ಟೇ ಇರೋದು, ಅಷ್ಟೇ ಇರೋದು. ಹೌದು ಹೌದು.
Okay okay. ಈಗ ತಾವು ತಮ್ಮ ಒಂದು ಹವ್ಯಾಸ ಆಗಲಿ, ಒಂದು ತಮ್ಮ ದಿನಚರಿ ಆಗಲಿ, ಅಥವಾ ಮತ್ತೆ ಯಾವುದರಲ್ಲಿ ತಾವು ತೊಡಗಿರ್ತೀರಾ?
ನಾನು ಮನೇಲೇ ಇರ್ತೀನಿ ಇನ್ನಿಲ್ಲ.
ಮನೆಯಲ್ಲೇ ಇರ್ತೀರಾ?
ಆದರೆ ಮಕ್ಕಳಾಗದೇ ಇರೋರಿಗೆ ನಾನು ಔಷಧಿ ಕೊಡ್ತೀನಿ.
ಹಾಂ. ಓಹೋ, ವಿಶೇಷ.
ಹಾಂ, ಅದೊಂದಿದೆ.
ಹಾಂ, ಹೌದೇನಾ?
ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದನ್ನು ನಾಟಿ ಔಷಧಿ ಮೇಡಮ್.
ಏನು ನಾಟಿ ಔಷಧಿನಾ ಹೇಗೆ?
ಹೌದು ಹೌದು.
ನಾಟಿ ಔಷಧಿ. ಅದರಿಂದ ಆಗಿದೆನಾ?
ನಮ್ಮ ಆಗಿದೆ ಮೇಡಮ್, ಆಗಿದೆ ಮೇಡಮ್.
ಪರಿಣಾಮ ಆಗಿದೆ. ತುಂಬ ಸಂತೋಷ.
ತುಂಬ ಜನಕ್ಕೆ ಆಗಿದೆ.
ಹ್ಞೂ,
ಮನೆಗೆ ಬಂದು ತೊಗೊಂಡು ಹೋಗ್ತಾರೆ, ತೊಗೊಂಡು ಹೋಗ್ತಾರೆ.
ಮನೆಗೆ ಬಂದು ತೊಗೊಂಡು ಹೋಗ್ತಾರೆ. ಹಾಂ, ತಾವೇ ಪ್ರಿಪೇರ್ ಮಾಡ್ತೀರಿ ಅದನ್ನು?
ಅದೊಂದು ಮಾಡ್ತೀನಿ. ಹೌದು ಹೌದು, ನಾಟಿ ಔಷಧಿ ಅದನ್ನು ಮಾಡಿ ರಸ.
ಹ್ಞೂ, ಚಪ್ಪಾಳೆ.
ಯಾಕಂದರೆ ಈ ಸಮಾಜಕ್ಕೆ ಒಂದು ಏನೇ ನಿಮ್ಮ ಒಂದು ಕೊಡುಗೆ ಇದ್ದರೂ ಕೂಡ ಅದು ಅಪಾರನೇ ಅಲ್ವಾ?
ಹೌದು. ನಮ್ಮ ಅತ್ತೆ 106 ವರ್ಷ ಇದ್ದಾರೆ.
ಹಾಂ ಹಾಂ ಹಾಂ.
ಅವರು ಎಲ್ಲ ಸೊಸೆಯರಿಗೂ ಹೇಳ್ಕೊಟ್ಟಿದ್ದಾರೆ. ನಾವೆಲ್ಲ ಅದನ್ನು 8 ಜನ ಸೊಸೆಯರು ನಾವು.
ಓಹೋ ಹೋ ಹೋ. ಹಾಂ, ನೀವು ಕೂಡ ಅದನ್ನು ಮುಂದುವರಿಸಬೇಕು.
ಹೌದು, ಮಾಡ್ತಾಯಿದ್ದೀವಿ.
ಅದನ್ನು ಮುಂದುವರಿಸಿ ತಮ್ಮ ಮಕ್ಕಳಿಗೆ ಇದನ್ನು ಹೇಳ್ಕೊಟ್ರೆ ಇದು ಒಳ್ಳೆಯ ರೀತಿಯಿಂದ ಜನಕ್ಕೆ ಒಂದು ಸಹಾಯ ಆಗುತ್ತೆ ಅಲ್ವಾ?
ಹೌದು. ಹೌದು. ಹೌದು ಹೌದು.
ಓಕೆ, ನಾನು ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಯಾವುದನ್ನು ನಾವು ಮನನ ಮಾಡಿಕೊಳ್ಳಬೇಕು? ಯಾವುದನ್ನು ನಾವು ಮನನ ಮಾಡಿಕೊಳ್ಳಬೇಕು ಹಾಗೂ ಯೋಗ್ಯರಿಗೆ ಅದನ್ನು ಹೇಳಬೇಕು?
ಶಾಸ್ತ್ರದಲ್ಲಿ.
ಜೋರಾಗಿ.
ಶಾಸ್ತ್ರದಲ್ಲಿ.
ಶಾಸ್ತ್ರವನ್ನು. ಸರಿಯಾದ ಉತ್ತರ. ಈಗ ನೋಡ್ರಿ, ನೀವು ಇದನ್ನು ಹೇಳಿದ್ರೆ ಏನು, ನೀವು ಔಷಧಿ ತಯಾರು ಮಾಡಿ ಮಕ್ಕಳಾಗ್ಲಿಕ್ಕೆ ಏನಂದ್ರೆ ಕೊಡ್ತಾ ಇದ್ದೀರಿ ಔಷಧಿಗಳನ್ನು ಅಂತಂದು ಹೇಳಿದ್ರಲ್ಲ, ಅಷ್ಟರಲ್ಲಿ ನಿಮ್ಗೆ ಅದೇ ಪ್ರಶ್ನೆನೇ ಬಂತು ನೋಡ್ರಿ ಅಲ್ವಾ?
ಹೌದು.
ಏನಂದ್ರೆ ಯಾರಿಗೆ ಹೇಳಬೇಕು, ಯಾರಿಗೆ ಇದು ಮಾಡಬೇಕು ಅನ್ನೋ ಅಂಥ ಒಂದು ಪ್ರಶ್ನೆಗೆ ಶಾಸ್ತ್ರವನ್ನು ಇದು ಮಾಡಬೇಕು ಅಂತ ಹೇಳಿದ್ರೆ ಸರಿಯಾದ ಉತ್ತರ. ಕೊನೆ ಪ್ರಶ್ನೆಗೆ ನಾವು ಬರ್ತಾ ಇದ್ದೀವಿ ತಮಗೆ. ಭಾಸ್ಕರನ ಮಂಡಲಕ್ಕೆ ದ್ವೇಷದಿಂದ ಯಾರು ತಿರಸ್ಕಾರ ಮಾಡಿದರೂ ದಿವಾಕರನಿಗೆ ಕುಂದಿಲ್ಲ. ಭಾಸ್ಕರನ ಮಂಡಲಕ್ಕೆ ದ್ವೇಷದಿಂದ ಯಾರು ತಿರಸ್ಕಾರ ಮಾಡಲಿ, ದಿವಾಕರನಿಗೆ ಕುಂದಿಲ್ಲ.
ಕಳ್ಳನು.
ಜೋರಾಗಿ.
ಕಳ್ಳನು.
ಕಳ್ಳನು. ಇಲ್ಲಿ ಒಂದು ವರ್ಡ್ ಹೇಳ್ತಾರೆ, ಯಾವ್ದು ಹೇಳಿ ಹರಿಕಥಾಂಸಾರಲ್ಲಿ?
ತಸ್ಕರ.
ಹೌದು, ಜೋರಾಗಿ.
ತಸ್ಕರ.
ತಸ್ಕರನು. ಕಳ್ಳನು ಹೇಳಿದ್ರೆ ಸರಿಯಾದ ಉತ್ತರ. ತಸ್ಕರನು ಅಂತ ಹೇಳಿದ್ರೆ ತುಂಬಾ ಸರಿಯಾದ ಉತ್ತರ.
ಹ್ಞೂ.
ಎಲ್ಲಾ ಪ್ರಶ್ನೆಗಳಿಗೂ ತಾವು ನಿರರ್ಗಳವಾಗಿ ಉತ್ತರವನ್ನ ಹೇಳಿದ್ರೆ. ನಮ್ಮ ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ತಾವು ಭಾಗವಹಿಸಿದ್ದಕ್ಕೆ ನೋಡಿ ಎಷ್ಟು ಒಳ್ಳೆ ಪರ್ಫೆಕ್ಟಾಗಿ ಹೇಳಿದ್ರಿ, ತುಂಬಾ ಸಂತೋಷ.
ನಾನು ಮೊದಲನೇ ಸಲ ಬಂದಿದ್ದೀನಿ.
ನೀವು ಹಾಗೆ ಮುಂದಿನ ಒಂದು ಸುತ್ತಿಗೂ ತಾವು ಬನ್ನಿ, ಬಂದು ಭಾಗವಹಿಸಿ ತಾವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹರಳು ಹುರಿದಂತೆ ಹೇಳಬಹುದು.
ಹಾಂ.
ಓಕೆ, ಅದರಿಂದ ತಾವು ಇಲ್ಲಿ ಬಂದು ಭಾಗವಹಿಸೋದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳಮ್ಮ.
ಗುರು ದಂಪತಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರ್ತಾಯಿದೆ. ರಥ ಎಳೆದಂತಲೇ ಬರ್ತಿದೆ ರಸಪ್ರಶ್ನೆ ಕಾರ್ಯಕ್ರಮ. ನಾವು ದಿನಾನೂ ಕುತೂಹಲದಿಂದ ಯಾವಾಗ ಆಗ್ತೀರ ನೀವು ಎಪಿಸೋಡು ಅಂತ ಕಾಯ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಇದೇ ರೀತಿ ಮುಂದುವರಿಸ್ಕೊಂಡು ಬನ್ನಿ. ನಮಗೆ ಈ ಪರಮಾತ್ಮನ ಒಂದು ಸ್ಮರಣೆ ನೀವು ಮಾಡಿಸ್ತಾ ಇದ್ದೀರಾ. ನಿಮಗೆ ಅನಂತ ಅನಂತ ನಮಸ್ಕಾರಗಳು. ಹರೇ ಶ್ರೀನಿವಾಸ.
ದೇಹಗಳ ಕೊಡುವವನು ಅವರವರ ಹರವನು ಕೊಡದಿಹನೆ ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ನನವರತ. ಐಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವಮೃತವ ದ್ರುಹಿಣ ಮೊದಲಾದ ಮರರಿಗುಣಿಸಿದ ಮುರಿದ ನಹಿತರನ. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೆ ಸ್ವಹನೆನಿಸಿ ಸಂತೃಪ್ತಿ ಬಡಿಸುವ ಸರ್ವಕಾಲ.
ಕಾಲದಲ್ಲಿ ಪ್ರಹಿತ ಸಂಕರುಷಣನು ಪಿತೃಗಳಿಗಹರ ನೆನಿಪ ಸ್ವದಾಖ್ಯ ರೂಪದಿ ಮಹಿಜತ್ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯ ಗರ್ಭಾಂಡದೊಳು ಸಂತತ ತನ್ನ ನೀ ಪರಿಯಿಂದು ಪಾಸನೆಗೈವ ಭಕುತರನ. ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ್ವಿಧ ಅನ್ನಮಯನಾತ್ಮ ಪ್ರದರ್ಶನ ಸುಖವ ನೀವ ಹರಿ. ಮನವಚನ ಕಾಯಗಳ ದೆಸೆಯಿಂದನು ದಿನದಿ ಬಿಡದಾಚರಿಸುತ್ತಿ ಪನುಚಿತೋಚಿತ ಕರ್ಮಗಳ ಸದ್ಭಕ್ತಿ ಪೂರ್ವಕದಿ. ಅನಿಲ ದೇವನೊಳಿಪ್ಪ ನಾರಾಯಣಗಿದನ್ನವು ಎಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು. ಏಳು ವಿಧದನ್ನ ಪ್ರಕರಣವ ಕೇಳಿ ಕೋವಿದ ರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲ ಕಾಲದಿ ನೆನೆದು ಪೂಜಿಸು ಸ್ಥೂಲ ಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ವಲ್ಲಭನೆ ಅನ್ನಾದನ್ನ ಅನ್ನದನೋ.